Welcome back to my YouTube channel. ಮನೇಲಿ ನಮಗೆ ಇಂಟ್ರೊಡಕ್ಷನ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಸುನಿಯವ್ರ ದೈದ್ ಮನೆಗೆ ಹೋಯ್ಕಿತ್ತು, ಹಾಗೆ ಮಾರಣಕಟ್ಟೆಗೂ ಹೋಯ್ ಬರ್ಕಿತ್ತು. ಸೊ ಗಡಿಬಿಡಿಯಲ್ಲಿ ನಾವು ಮನೆಯಿಂದ ಹೊರಡ್ತು.
ಮನೆಯಿಂದ ಹತ್ತು ಗಂಟೆಗೆ ಹೊರಟಿತ್ತು. ಈಗ ಟೈಮ್ ಹತ್ತು ನಲವತ್ನಾಲ್ಕು ಆಯ್ತು. ಈಗ ಜಸ್ಟ್ ದೇವಸ್ಥಾನ ಹತ್ರ ಬಂತು. ಸುನಿಯವರ ದೈದ್ ಮನೆ ಇದೆ. ಮೊನ್ನೆ ಹಬ್ಬ ಆಯಿತು ಜನವರಿ ಹದಿನಾಲ್ಕಕ್ಕೆ. ನಾವು ಬಪ್ಪು ಕಾಯಿಲಲ್ಲ, ಅದಕ್ಕೆ ಇವತ್ತು ಬಂದದ್ದು. ನಿನ್ನೆ ಹೇಳಿತ್ತಲ್ಲ ನಾವು ವ್ಲಾಗಲ್ಲ. ಬನ್ನಿ ಒಳಗೆ ಹೋಪ, ಪೂಜೆ ಎಲ್ಲ ಕೊಟ್ಟು ಕೈ ಮುಖ ಹೊಪ್ಪ ಒಳಗೆ ಹೋಪ. ಜನ ಇದ್ರು ಬಂದಿರು, ನಾವು ಲೇಟ್ ಆಯ್ತೇನೋ ಯಾರು ಇಪ್ಪುದಿಲ್ಲೇನೋ ನೆನ್ಸ್ಕೊಂಡಿದ್ದು. ತುಂಬ ಜನ ಇದ್ರು ಒಳಗೆ. ಬನ್ನಿ ಹೋಪ.
ಸುನಿಯವ್ರು ನಂಬದ್ ದೈದ್ ಮನೆ ಇದು, kunyadi haiguli ಅಂದ್ಕೊಂಡು. ಫಸ್ಟ್ ಟೈಮ್ ನಾವು ಹೋದಲ್ಲ ನಮಗೆ ಒಳಗೆ ಹೊಪ್ಪುಕಾಯಿಲ್ಲ, ಬಾಗ್ಲು ಹಾಕಿದ್ದಿತ್ತು, ತುಂಬ ಲೇಟ್ ಆಯ್ದಿತ್ತು. ಅದಕ್ಕೆ ಹೊರಗಿಂದನೇ ಕೈ ಮುಕ್ಕೊಂಡು ಬಂತು. ಈ ಸಲ ಎಲ್ಲಿ ಮಿಸ್ ಆತ್ತೇನೋ ಅಂದ್ಕೊಂಡು, ಈ ಸಲನೂ ಒಳಗೆ ಹೋಪಕ್ಕೆ ಆತಿಲ್ಲೇನೋ ಅಂದ್ಕೊಂಡು ಅವ್ರು ಹೇಳಿದ ಟೈಮಿಗೆ ನಾವು ಕರೆಕ್ಟಾಗಿ ಅಲ್ಲಿ ರೀಚ್ ಆಯಿತು. ಸೊ ದೇವ್ರ ದರ್ಶನ ಎಲ್ಲ ಒಳ್ಳೆ ರೀತಿ ಆಯಿತು.
ಸೊ ಈಗ ಇಲ್ಲಿ ಬೇಗ ಗಡಿಬಿಡಿ ಹೊರಟದ್ದು ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಮನೆಯಿಂದ ಬಿಟ್ಟಿದ್ದು. ಹತ್ತುವರೆಗೆ ಬಪ್ ಕೇಳಿದ್ದೀರಾ, ಅವ್ರು ಬೇರೆ ಪೂಜೆನೂ ಇತ್ತು, ಬನ್ನಿ ಅಂತ ಹೇಳಿದ್ದೀರಿ. ಸೊ ನಾವು ಮತ್ತು ಹೇಳಿ ನಾ ಕೇಂಬತ್ತಿಗೆ ಒಂಬತ್ತು ಗಂಟೆ ಆಯಿತು. ಮತ್ತು ಒನ್ ಅವರ್ ಬೇಕಲ್ಲ ಇಲ್ಲಿ ಹೋಗಕ್ಕೆ, ಐಟಮ್ ಎಲ್ಲ ತಕೊ ಬರ್ಕಲ್ಲ, ಪಟ ಪಟ ಇದು ಮಾಡ್ಕೊಂಡು ಒಂದು ಹತ್ತು ನಿಮಿಷ ಲೇಟ್ ಆಯಿತು, ಬಟ್ ಇದ್ದೀವಿ ಜನ ಇದ್ದೀವಿ.
ಒಂಬತ್ತು ಗಂಟೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ. ಅವ್ರು ಕರೆಕ್ಟ್ ಟೈಮಿಗೆ ಇಲ್ಲಿ ಇದ್ದಿದ್ದು ನಾವು ಹತ್ತುವರೆ.
ಅದೇ ಇಲ್ಲಿ ಈಗ ಮುಗಿಸ್ತು. ಈಗ ಇಲ್ಲಿಂದ ಸೀದಾ ಮಾರಣಕಟ್ಟೆ, ಮಾರಣಕಟ್ಟೆ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಂತಿತ್ತು. ವೈಫೈ ಯಾರು ಬಂದಿರ ಅದು ಹೇಳ್ತೆ, ಯಾವ ವೈಫೈ ಏನಂದಲ್ಲ ವೈ ಹೇಳ್ತೆ, ಯಾರು ಹಾಕ್ಸೋರಿದ್ರೆ ಕಾಣಿ.
ಸುನಿಯವ್ರ ದೇವ್ದ ಮನೇಲಿ ಪೂಜೆ ಎಲ್ಲ ಕೊಟ್ಟು ಕೈ ಮುಗ್ದು ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟದ್ದು ಮಾರಣಕಟ್ಟೆ ದೇವಸ್ಥಾನಕ್ಕೆ. ಅಲ್ಲಂತೂ ತುಂಬಾ ಜನ ಇದ್ದಿರು. ಅಷ್ಟು ಜನ ಇದ್ದರೂ ಕೂಡ ನಮಗೆ ದೇವ್ರ ದರ್ಶನ ತುಂಬ ಒಳ್ಳೆ ಆಯಿತು.
ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ಈಗ ಒಳ ಬಂತೆ ಊಟಕ್ಕೆ. ಈ ಸತಿ ಫುಲ್ ಸಿಸ್ಟಮ್ ಎಲ್ಲ ಚೇಂಜ್ ಮಾಡಿದ್ರು. ಮೊದಲು ನೆಲದ ಫುಲ್ ಚೇಂಜಸ್ ಮಾಡಿದ್ರು ಈ ಸತಿ. ಫಸ್ಟೆಲ್ಲ ಕೆಳಗೆ ಹೋಗ್ಕೊಂಡೈತೆ
ಟೇಬಲ್
ಕಾಣಿ. ಸೂರ್ಯನ್ಶಿಗೆ ಇದು ತಗಂತಿದ್ದಾಳೆ ಅವ್ರೆ, ಹಾಗೊಂಡು ಆಡೋದಿಲ್ಲ ಕೇಳ್ರಿ ಕಾಂತಂತಾಳ. ಹಾಂ ಇದೆ ಕೋಳಿ, ಹಾಂ ಕೋಳಿ ಇದಿರ್ಲಿ, ಮನೆ ಮನೆ ಸುಮಾರು ಇತ್ತು ಕೋಳಿ ಮಾರ್ಕ
ಹಾ ಕೋಳಿ ಲೈಕ್ ಇದೆಂತ ಕುಣಿತಾ ಕೊಡುತ್ತಾ?
ಸಾಧುಕ್ ಹೋಗಿ ಹೇಳ್ತಾಗೈತೆ ಓಡತ್ತೆ. ಜಸ್ಟ್ ಹೊಡ್ತೀಗ ಇಲ್ಲಿಂದ ಊಟ ಮಾಡಿ ಅಬ್ಬ.
ಆಯ್ತು, ಈಗ ಊಟ ಮಾಡಿ ಹೊರಡ್ತು ಮನೆಗೆ. ನೆಕ್ಸ್ಟ್ ಮನೆಗ
ನೆಕ್ಸ್ಟ್ ಕಾಮ್
ಹಣಕಾಯಿ ಹಾಕುದಾ?
ಹತ್ತು ಡಾಕ್ಟರ್ ಇದೆ ಕಣ.
ಹತ್ತು ದಾದ M B B S.
ಹತ್ತು ದಾದ ಎಂ ಬಿ ಬಿ ಎಸ್. ಹಾಂ, ಚೆಕ್ ಮಾಡ. ಆಯ್ತು ಆಯ್ತು, ಒಂದು ಇಂಜೆಕ್ಷನ್ ಕೊಡು ಒಂದು.
ಇಂಜೆಕ್ಷನ್ ಇತ್ತ ಹೋಯ್, ನಂಗೊಂದು ಇಂಜೆಕ್ಷನ್ ಹಾಕಿ. ನಂಗೊಂದು ಇಂಜೆಕ್ಷನ್ ಕೊಡತ್ತು. ಇಂಜೆಕ್ಷನ್ ಅದಲ್ಲ, ಅದು ಚೆಕ್ ಮಾಡುದು. ಅತ್ತ ಪೇಷಂಟ್ ಬಂದು ಮನಿ ಕಂಡಿರತ್ತೆ, ಇಂಜೆಕ್ಷನ್ ಕೊಡ. ಅಲ್ಲಿ ಇತ್ತಲ್ಲ ಟ್ಯೂಬ್, ಇಂಜೆಕ್ಷನ್ ಟ್ಯೂಬ. ಹಾ, ಅದೇ ಅದೇ.
ಹಾಂ, ಅದೇ.
ಉಲ್ಲಲ್ಲಿಯ ಕುಯ್ ಕುಡಿ ರಟ್ಟಿಗೆ ಇಲ್ಲಿ ಇಲ್ಲಿ ಕುಡಿ. ಅದಕ್ಕೆ ಮೆಡಿಸಿನ್ ಎಂತ ಹಾಕಂತಿಲ್ಲ. ತಕ ಬಾ, ಬಾಟ್ಲಿ ತಕ ಬಾ. ಬಾಟ್ಲಿ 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 ತಕ ಬಾ. ಇಲ್ಲೊಂದು ಬಾಟ್ಲಿ ಇತ್ತು ಕಣ. ಅದಲ್ಲ, ಇದು ಕಣ, ಇಲ್ಲಿ ಕೊಡು. ಹತ್ತುದು ಪೇಷಂಟ್ ಕಾಣಿ ಯಾರಂದೇಳಿ. ಹತ್ತು ದಾದ M B B S patient ಕಾಣಿ. ಪೇಷಂಟ್ ಹೆಸರೆಂತ?
ಅನುಶ್ರೀ ಅಂದ.
ಪೇಷಂಟ್ ಹೆಸರು ಅನುಶ್ರೀ. ಇಲ್ಲಿ ಕಾಣಿ.
ಅಲ್ಲ, ಮಾಲ ಅಂದ.
ಮಾಲನಾ? ಅದು ಐಕಣಿ ಅವರೇ ಡಾಕ್ಟ್ರೆ. ಹತ್ತು ದಾದ ಎಂ ಬಿ ಬಿ ಎಸ್ ಇಂಜೆಕ್ಷನ್ ಅದ. ಪೇಷಂಟ್ ಒಳಗ ನಾ ಜನ ಸಿಕ್ಕಿರ್ ನಿಂಗೆ. ಕಡೆಗೆ ಎಂತೆಲ್ಲ ಇತ್ತು ನಿಮ್ದು ಆಟ ಸಾಮಾನು? ಆಟ ಸಾಮಾನು.
ನೀವು ಹೀಗೆ ಚೈಲ್ಡ್ಹುಡ್ ಡೇಸಲ್ಲಿ ಡಾಕ್ಟ್ರ್ ಕಿಟ್ ತಗೊಂಡು ಡಾಕ್ಟ್ರ್ ಆಟ ಆಡಿರ್ಯಾ? ಯಾರು ಆಡೋದಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಆಟ ಆಡಲಿಲ್ಲ. ಸೊ ನೀವು ಏನಾದರೂ ಆಡೋದಿದ್ದರೆ ಆಟ ಆಡಿದೆ ಅನ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇವ್ರು ಡಾಕ್ಟ್ರ್ ಅಲ್ದೆ ಡೋಲು ಬಾರಿಸ್ತ್ರು ಕಣಿ. ಡಾಕ್ಟ್ರ್ ಡಾಕ್ಟ್ರ್ ಡೋಲು ಬಾರಿಸ್ತ್ರು ಬಂದು. ಡಾಕ್ಟ್ರ್ ಡೋಲ್ ಬಾರ್ಸೋಕೆ, ಪೇಷಂಟ್ ಕುಣುಕೆ. ಹೆಂಗೆ?
ಇಂಜೆಕ್ಷನ್ ಕೊಟ್ಟರೆ ಹಾರೆ ಕಂಬಿ ಬೇಕಲ್ಲ.
ಆ. ಅದು ಅದು ಚಿಕ್ಕ ಎಂತ ಹೇಳ್ತಾರೆ ಕೇಳ. ಚಿಕ್ಕ ಹತ್ರ ಕುಣು ಕೇಳ ಬಡಿ. ಆ? ಉಲ್ಟ ಪಲ್ಟ ಆಯ್ತಾ? ತಿಪ್ಪಿ ಬಿದ್ದಿತ್ತು, ತಿಪ್ಪಿ ಬಿದ್ದಿತ್ತು. ಚಿಕ್ಕನ ಹತ್ರ ಸರಿ ಮಾಡ್ಕೊಳ್ಳ ಹೋಗ. ಡಂಗ್ ಡಂಗ್ ಡಂಗ್.